ಸಾರಥ್ಯ ಕರ್ನಾಟಕ ರಾಜ್ಯ ಮಟ್ಟದ ವಿಶಿಷ್ಟ ಲೈಂಗಿಕತೆ ಸಮುದಾಯ ಸಂಘಟನೆಗಳ ಒಕ್ಕೂಟ ಅಂತರಂಗ ಸಂಸ್ಥೆಯ ಆಶ್ರಯದಲ್ಲಿ ವಿಶಿಷ್ಟ ಲೈಂಗಿಕತೆ ಈ ಗುರುತಿಸುವಿಕೆಯ ಸಮುದಾಯಗಳ ಹದಿಮೂರನೇ ವರ್ಷದ ರಾಜ್ಯ ಮಟ್ಟದ ಸಮಾವೇಶವನ್ನು ಕಾರವಾರದ ಇಂದಿರಾಕಾಂತ್ ಸಭಾಭವನದಲ್ಲಿ ಜನವರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಂದು ಆಯೋಜಿಸಲಾಗಿದೆ ಎಂದು ಸಾರಥ್ಯ ಅಧ್ಯಕ್ಷ ಬಸವರಾಜ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಹಿರಿಯ ಸಿವಿಲ್ ನ್ಯಾಯಾಧೀಶೆ, ಜಿಲ್ಲಾ ಕಾನೂನು ಸೇವೆಗಳ ಸದಸ್ಯ ಕಾರ್ಯದರ್ಶಿ ದಿವ್ಯಶ್ರೀ ಉದ್ಘಾಟಿಸುವರು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅಧ್ಯಕ್ಷತೆ ವಹಿಸುವರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಎಂ, ನಗರಸಭೆ ಪೌರಾಯುಕ್ತ ಜಗದೀಶ್ ಹುಲಗೆಜ್ಜಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ವಿರೂಪಾಕ್ಷಗೌಡ ಪಾಟೀಲ್, ಅಂತರಂಗ ಸಂಸ್ಥೆ ಅಧ್ಯಕ್ಷ ಶ್ಯಾಮ್, ಹೋರಾಟಗಾರ ಕ್ರಿಸ್ಟಿರಾಜ್ ಭಾಗವಹಿಸುವರು. ಪ್ರಮುಖವಾಗಿ ಸಮಾವೇಶದಲ್ಲಿ ಸಮುದಾಯಕ್ಕೆ ಸಂಬಂಧಿಸಿದಂತೆ ಒತ್ತಾಯದ ಮದುವೆ, ಗುರುತಿಸಿಕೊಳ್ಳುವಿಕೆ, ಸವಾಲುಗಳು ಮತ್ತು ಕಾನೂನುಗಳು ಈ ವಿಷಯಗಳ ಚರ್ಚೆ, ಸಂವಾದ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸಾರಥ್ಯ ಸಂಸ್ಥೆಯ ಟೆಕ್ನಿಕಲ್ ವಿಭಾಗದ ತ್ರಿಮೂರ್ತಿ ಕೆ ಮಾತನಾಡಿ, ಸಾರಥ್ಯ ಒಕ್ಕೂಟವು ಡಿಸೆಂಬರ್ ಎರಡು ಸಾವಿರದ ಹತ್ತರಲ್ಲಿ ನೋಂದಣಿಯಾಗಿದ್ದು, ಕಳೆದ ಹನ್ನೆರಡು ವರ್ಷಗಳಿಂದ ಕರ್ನಾಟಕದ ಇಪ್ಪತ್ತೆಂಟು ಜಿಲ್ಲೆಗಳ ಸಮುದಾಯ ಸಂಘಟನೆಗಳ ಜೊತೆ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಪ್ರಮುಖವಾಗಿ ಸಾರಥ್ಯ ವಿಶಿಷ್ಟ ಲೈಂಗಿಕತೆ ಸಮುದಾಯ ಕೋತಿ, ಡಿಡಿ, ಬೈಸೆಕ್ಸುವಲ್ ಈ ಮೂರು ಗುರುತಿಸುವಿಕೆಯ ಸಮುದಾಯದವರಿಗೆ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಮತ್ತು ಸಮಾಜದ ಮುಖ್ಯವಾಹಿನಿಯಲ್ಲಿ ಸ್ವಗೌರವ, ಘನತೆ, ಗೌರವದಿಂದ ಬದುಕಲು ಪೂರಕ ವಾತಾವರಣ ನಿರ್ಮಿಸುವುದು ಸಾರಥ್ಯ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಎರಡು ದಿನಗಳಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಜಿಲ್ಲೆಗಳಿಂದ ಸುಮಾರು ಎರಡ್ನೂರು ಜನ ವಿಶಿಷ್ಟ ಲೈಂಗಿಕತೆ ಸಮುದಾಯದವರು ಭಾಗವಹಿಸಲಿದ್ದಾರೆ ಎಂದರು.
ಆ, ಎಲ್ಲೋ ಒಂದು ಕಡೆ ಈ ಪ್ರೈಮರಿ ಐಡೆಂಟಿಟಿ ಅಂತ ಹೇಳ್ತೀವಿ. ನಮ್ಮಲ್ಲಿ ಈಗ ಟ್ರಾನ್ಸ್ಜೆಂಡರ್ ಅಂದ ತಕ್ಷಣ ಆ, ಸಮಾಜ ಅನ್ಕೊಳ್ಳೋದು ಆ, ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಪರಿವರ್ತನೆ ಆಗಿರೋರು ಮಾತ್ರ ಆ ಸಮುದಾಯಕ್ಕೆ ಸೇರಿದವರು ಅಂತ. ಆ, ಆ ಥರ ಇಲ್ಲ. ಟ್ರಾನ್ಸ್ಜೆಂಡರ್ ಅನ್ನೋದು ಅದೊಂದು ಅಂಬ್ರೆಲಾ. ಅದ್ರ ಕೆಳಗಡೆ ಆ, ನಮ್ಮಲ್ಲಿ ಕೆಲವೊಂದು ಗುರುತಿಸುವಿಕೆಗಳನ್ನ ನಾವೇ ಕಂಡ್ಕೊಂಡಿದ್ದೀವಿ. ಅಂದ್ರೆ ನಮ್ಮ ಗುರುತಿಸುವಿಕೆಗಳ, ಆ, ನಮ್ಮ ಒಂದು ಭಾವನೆ ಮತ್ತೆ ನಮ್ಮ ಒಂದು ನಡವಳಿಕೆ, ಇವುಗಳ ಆಧಾರದ ಮೇಲೆ ನಾವು ಐಡೆಂಟಿಟಿಗಳನ್ನ ಕಂಡುಕೊಂಡಿರೋದು. ಆ ಥರ ನೋಡಿದಾಗ ನಮ್ಮ ಸಮುದಾಯದಲ್ಲಿ ಕೋತಿ, ಡಿ ಡಿ, ಬೈಸೆಕ್ಷುವಲ್, ಟಿ ಜಿ, ಮಂಗಳಮುಖಿ ಇರ್ಬೋದು. ಉತ್ತರ ಕರ್ನಾಟಕದ ಭಾಗಕ್ಕೆ ಬಂದ್ರೆ ನಾವು ಆ, ಜೋಗಪ್ಪ ಸಮುದಾಯ ಸಿಗುತ್ತೆ. ಆ, ಅದ್ರ ಜೊತೆನಲ್ಲಿ ಇನ್ನೂ ಒಂದು ಆ, ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಬದುಕ್ತಕ್ಕಂಥ ಸಮುದಾಯ ಕೂಡ ಟ್ರಾನ್ಸ್ಜೆಂಡರ್ ಅಡಿನಲ್ಲಿ ಬರುತ್ತೆ. ಆ, ಈ ಥರದ್ದೆಲ್ಲ ಐಡೆಂಟಿಟಿಗಳನ್ನ ಇಟ್ಕೊಂಡು ಆ, ಒಟ್ಟಾರೆ ಸಮುದಾಯ ಅಂತ ನಾವು ಹೇಳ್ಕೊತೀವಿ. ಆದ್ರೆ ಸಮಾಜ ಹೇಳೋದೇನು ಅಂತಂದ್ರೆ, ಯಾರು ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಪರಿವರ್ತನೆ ಆಗಿ ಯಾರು ಒಂದು ಹೆಣ್ಣು ಡ್ರೆಸ್ ಮೇಲೆ ಇವತ್ತು ನಮ್ಗೆ ಸಿಗ್ತಾ ಇದ್ದಾರೆ, ಅವ್ರು ಮಾತ್ರ ಸಮುದಾಯದವರು. ಅದು ಬಿಟ್ಟು ಮಿಕ್ಕ ಇಲ್ಲಿ ಕೂತ್ಕೊಂಡಿರೋರು ನಾವ್ಯಾರು ಇವತ್ತು ಸಮಾಜದ ದೃಷ್ಟಿನಲ್ಲಿ ನಾವು ಒತ್- ಒತ್ತಿ ಒತ್ತಿ ಹೇಳ್ತೀವಿ, ನಾವು ಸಮುದಾಯ, ನಾವು ಸಮುದಾಯ ಅಂತ. ಅಷ್ಟು ಹೇಳಿದ್ರು ಕೂಡ ಸಮುದಾಯ ಅದನ್ನ ಆ, ಸಮಾಜ ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ. ಸಮಾಜ ಫಿಕ್ಸ್ ಆಗ್ಬಿಟ್ಟಿದೆ, ಇವ್ರು ಮಾತ್ರ ಈ ಸಮುದಾಯಕ್ಕೆ ಸೇರಿದವರು ಅಂತ. ಸಾರಥ್ಯದ ಮುಖ್ಯ ಉದ್ದೇಶನೇ ಇದೆ. ಆ, ನಮ್ಮ ಸಮುದಾಯದಲ್ಲಿ ನಾವು ಪ್ರೈಮರಿ ಐಡೆಂಟಿಟಿ ಅಂತ ಹೇಳ್ತೀವಿ ಮೂರನ್ನ. ಒಂದು ಕೋತಿ, ಡಿ ಡಿ, ಬೈಸೆಕ್ಷುವಲ್. ಅದ್ರ ಸಂಬಂಧಪಟ್ಟಂಗೆ ಆ ಮೂರು ಐಡೆಂಟಿಟಿ ಏನು, ಆ, ಆ, ಯಾವ ರೀತಿನೆಲ್ಲ ಐಡೆಂಟಿಟಿಗಳನ್ನ ನಾವು ಕಂಡುಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ.
ಇದು ಮಾಡಿದಾಗ ನಮ್ಮ ಸಾರಥ್ಯದ ಎಲ್ಲ ಸದಸ್ಯರು ಒಪ್ಕೊಂಡು ನಾವು ಕಳೆದ ಒಂದು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ವಿ, ಇಲ್ಲಿ ಹಬ್ಬ ಮಾಡಬೇಕು, ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸಬೇಕು ಅಂತ. ಸೊ ಫೈನಲ್ ಆಗಿ ನಾಳೆ ಮತ್ತು ನಾಳೆ ಎರಡು ದಿವಸ ಹಬ್ಬ, ಸ್ವಾಭಿಮಾನ ಹಬ್ಬ ನಡೆದಿದೆ. ಮತ್ತು ಇನ್ನು ಸಾರಥ್ಯ ಕೆಲಸ ಮಾಡೋದ್ರ ಬಗ್ಗೆ ಹೇಳಬೇಕಂದ್ರೆ, ಮುಖ್ಯವಾಗಿ ನಾವು ಐಡೆಂಟಿಟಿ, ಈಗ ಎಕ್ಸಾಂಪಲ್ ಹೇಳಿದ್ರೆ ನನ್ನನ್ನು ನಾನು ಕೋತಿ ಅಂತ ಗುರುತಿಸ್ಕೋತೀನಿ, ಅಂತರ್ಲಿಂಗ, ಈ ಥರದ ಗೊಂದಲದಲ್ಲಿರುವಾಗ ಸಾರಥ್ಯ ಬಂದು ನಮ್ಮನ್ನು ನಾವು ಏನು ಅಂತ ಅರ್ಥ ಮಾಡ್ಕೊ ಮಾಡಿಸ್ತದೆ. ಅದು ತರಬೇತಿ. ಸಾರಥ್ಯ ಕೂಡ ಅದು ಮಾನಸಿಕ ಒಂದು ಆ, ತರಬೇತಿ, ಅಂದರೆ ಮೆಂಟಲ್ ಹೆಲ್ತ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಒಂದು ಸಿದ್ಧತೆ ಮಾಡಿಕೊಡ್ತದೆ. ಮತ್ತು ಅದು ಬಿಟ್ಟರೆ ಜಿಲ್ಲೆಗಳಲ್ಲಿ ನಮ್ಮ ನಮ್ಮ ಸಮುದಾಯದ ಸಂಘಟನೆಗಳು ಇರ್ತವೆ. ಇಲ್ಲಿ ಅಂತರಂಗ ಅಂತ ಆ ಥರ ಸಮುದಾಯ ಸಂಘಟನೆ ಪ್ರತಿ ಜಿಲ್ಲೆಯಲ್ಲಿದೆ. ಇವಾಗ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ಜಿಲ್ಲೆ ಸಮುದಾಯ ಸಂಘಟನೆ ಜೊತೆಗೆ ನಾವು ಸಾರಥ್ಯ ಕೆಲಸ ಮಾಡ್ತಿದ್ವಿ. ಆ ಸಂಘಟನೆಗಳನ್ನು ಬಲಪಡಿಸೋದು, ಅಲ್ಲಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿ ಬೋರ್ಡ್ ಮೆಂಬರ್ಗೆ ಟ್ರೈನಿಂಗ್ ಕೊಡೋದು, ಆ ಜಿಲ್ಲಾ ಸಿ ಇ ಹೇಗೆ ಕೆಲಸ ಮಾಡಬೇಕು, ಆ ಜಿಲ್ಲಾ ಸಮುದಾಯದವರಿಗೆ ಹೇಗೆ ನಾವು ಆ, ವಕಾಲತ್ ಕಾರ್ಯಕ್ರಮ, ಅಲ್ಲಿರ್ತಕ್ಕಂಥ ಸ- ಸ್ಥಳೀಯ ಜಿಲ್ಲಾ ಆಫೀಸರ್ ಜೊತೆ ವಕಾಲತ್ ಕಾರ್ಯಕ್ರಮ ಮಾಡೋದು, ಈ ಥರದ್ದು ನಾವು ಸಾರಥ್ಯ ಕೆಲಸ ಮಾಡ್ತೀವಿ. ಮುಖ್ಯವಾಗಿ ದೊಡ್ಡದೇನೆಂದರೆ ಹಬ್ಬ. ನಮಗೆ ಹಬ್ಬನೇ ಒಂದು ದೊಡ್ಡ ನಮಗೆ ಮೇನ್ ಸಾರಥ್ಯ ಪಿಲ್ಲರ್ ಅಂತ ಹೇಳಕ್ಕೆ.
ಮಂಜುನಾಥ ಕೃಷ್ಣಮೂರ್ತಿ, ಅಂತರಂಗ ಅಧ್ಯಕ್ಷ ಶ್ಯಾಮ್ ಹಾಜರಿದ್ದರು. Canara plus news, Karwar.